ಉಚ್ಚಾಟನೆಗೆ ಪಟ್ಟು ಹಿಡಿದವರಿಗೆ ಯತ್ನಾಳ್ ಈಗ ತಿರುಗೇಟು ಕೊಟ್ಟಿದ್ದಾರೆ, ಕೌಂಟರ್ ಕೊಟ್ಟಿದ್ದಾರೆ. ಉಗ್ರ ಕ್ರಮ ಕೈಗೊಳ್ಳೋದಕ್ಕೆ ನನ್ನದೇನು ತಕರಾರಿಲ್ಲ, ತಗೊಳ್ಬೋದು, ಏನ್ ಬೇಕಾದ್ರೂ ಕ್ರಮ ತಗೊಳ್ಳಿ, ಬೇಕಾದ್ದು ಮಾಡ್ಲಿ, ನಾನು welcome ಮಾಡ್ತೀನಿ, ಅದೇನ್ ಮಾಡ್ತಾರೋ ಮಾಡ್ಲಿ, ನಾನು ನೋಡ್ತೀನಿ ಅಂತ ಈಗ ಸವಾಲು ಹಾಕಿದ್ದಾರೆ ಯತ್ನಾಳ್. ಟಿವಿ ನೈನ್ಗೆ ಯತ್ನಾಳ್ ಎಕ್ಸ್ಕ್ಲೂಸಿವ್ ಆಗಿ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ನಾವು ಯಡಿಯೂರಪ್ಪನವರ ಭ್ರಷ್ಟಾಚಾರದ ಬಗ್ಗೆ, ಯಡಿಯೂರಪ್ಪನವರ ಪೋಕ್ಸೋ ಬಗ್ಗೆ ಮಾತನಾಡಿಲ್ಲ, ಎಲ್ಲೂ ಕೂಡ ಅದ್ರ ಬಗ್ಗೆ ಮಾತಾಡಿದ್ವಾ, ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದ್ವಾ, ಪೋಕ್ಸೋ ಬಗ್ಗೆ ಮಾತಾಡಿದ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ನಮ್ಮ ಪ್ರತಿನಿಧಿ ಸಹದೇವ್ ಮಾನೆ ಯತ್ನಾಳ್ ಅವ್ರನ್ನ ಮಾತನಾಡಿಸಿದ್ದಾರೆ. ಬನ್ನಿ ಟಿವಿ ನೈನ್ ಜೊತೆ ಮಾತನಾಡ್ತಾ ಏನ್ ಹೇಳಿದ್ರು ನೋಡೋಣ.
ವಕ್ಫ್ ವಿಚಾರದಲ್ಲಿ ಯತ್ನಾಳ್ ಅವರು ಸಾಕಷ್ಟು ಧ್ವನಿ ಎತ್ತುವುದರ ಜೊತೆಗೆ ಈಗ ಬೀದರ್ನಿಂದ ಏನು ಜನ ಜಾಗೃತಿ ಮಾಡ್ತಾ ಇವತ್ತು ಬೆಳಗಾವಿಗೆ ಕೂಡ ಬಂದಿರುವಂಥದ್ದು. ನಮ್ಮ ಜೊತೆಗೆ Basangouda Yatnal ಅವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತೇನೆ. ಸರ್, ಈಗ ಸಾಕಷ್ಟು ಕಡೆ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ರಿ. ಸೊ ಇದು ರೈತರಿಗೆ ಅನುಕೂಲ ಆಗಿದೆ ಅನ್ನುವಂಥದ್ದು ಸಾಕಷ್ಟು ಬಾರಿ ಚರ್ಚೆಗೆ ಬರ್ತಾ ಇರುವಂಥದ್ದು. ಆದರೆ ಎಲ್ಲೋ ಒಂದ್ ಕಡೆ ನಿಮ್ಮ ಪಕ್ಷದಲ್ಲಿ ಇದಕ್ಕೆ ವಿರೋಧ ವ್ಯಕ್ತ ಆಗ್ತಾ ಇರುವಂಥದ್ದು ವಿಷಾದನೆ ಅಂತ ಅನಿಸ್ತಾ ಇಲ್ವಾ?
ನೋಡಿ, ನಮ್ಮ ಪಕ್ಷ ಮೊದಲು ನಮಗೆಲ್ಲ ಪಕ್ಷದಲ್ಲಿ ಕಲಿಸಿದ್ದು ವಾಜಪೇಯಿ ಅವರು ದೇಶ ಮೊದಲು, ನಂತರ ಪಕ್ಷ, ಅಲ್ಲಿಂದ ನಮ್ಮ ಸ್ವಂತ ಅಂತ ನಮ್ಗೆ ಕಲಿಸಿದ್ದಾರೆ. ದೇಶದ ಒಂದು ಸಮಸ್ಯೆ ಇದೆ, ವಕಫ್ ಅನ್ನುವಂಥ ಒಂದು ಕರಾಳ ಕ್ಯಾನ್ಸರ್ ಏನು ಈ ದೇಶದಲ್ಲಿ ವ್ಯಾಪಕವಾಗಿ ಹಬ್ತಾ ಇದೆ. ಇದನ್ನು ತಡೆ ಹಿಡಿದಿದ್ದರೆ, ಈ ಕಾನೂನು ರದ್ದಾಗದಿದ್ದರೆ ಸುಮಾರು ಮೂವತ್ತೆಂಟು ಲಕ್ಷ ಎಕರೆ ಜಮೀನನ್ನು ಅವರು ಕ್ಲೇಮ್ ಮಾಡ್ತಾ ಇದ್ದಾರೆ. ವಕಫ್ನವರು ಮಠ ಮಂದಿರಗಳನ್ನು ಕ್ಲೇಮ್ ಮಾಡ್ತಾ ಇದ್ದಾರೆ. ಯಾರು ಬಸವಣ್ಣವ್ರ ಬಗ್ಗೆ ದೊಡ್ಡ ದೊಡ್ಡ ಮಾತು ಹೇಳ್ತಾರೆ, ಅದನ್ನು ಪೀರ್ ಭಾಷಾ ದರ್ಗಾ ಮಾಡಿದ್ದಾರೆ. ಇದ್ರ ಎಲ್ಲದರ ವಿರುದ್ಧ ನಮ್ಮದು ವಕಫ್ ಹೋರಾಟ ಇದೆ. ಯಾರ ವಿರುದ್ಧನೂ ಅಲ್ಲ, ಯಾವ ಕುಟುಂಬದ ವಿರುದ್ಧ ನಮ್ಮ ಹೋರಾಟ ಅಲ್ಲ.
ಹೋರಾಟದ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಎರಡು ಬಣಗಳಾದವು ಬಿಜೆಪಿಯಲ್ಲಿ. ಒಂದ್ ಕಡೆ ಈಗ ವಿಜೇಂದ್ರ ಅವರು ಬೆಂಗ ಡೆಲ್ಲಿಗೆ ಹೋಗಿ ಬಂದಿದ್ದಾರೆ, ನಿಮ್ಮ ಬಗ್ಗೆ ದೂರು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇರುವಂಥ.
ನಾನೇನು ಗೊತ್ತಿಲ್ಲ, ಅವ್ರು ದೂರು ಕೊಟ್ಟಾರೋ, ಅವರು ನನ್ನ ಹೋರಾಟದ ಬಗ್ಗೆ ಪ್ರಶಂಸೆ ಮಾಡ್ಯಾರೋ, ನಾನೇನು ಗೊತ್ತಿಲ್ಲ. ನಾವು ನಮ್ಮ ಹೋರಾಟ ಮಾಡ್ತಾಯಿದ್ದೀವಿ.
ಯತ್ನಾಳ್ ಅವರು ಹೋರಾಟ ಮಾಡ್ತಾ ಇರುವಂಥದ್ದನ್ನ ಕಾಂಗ್ರೆಸ್ನವ್ರು ಖಂಡಿಸಿದ್ರೆ ಅಥವಾ ಕಾಂಗ್ರೆಸ್ ಅದಕ್ಕೆ ವಿರೋಧ ಮಾಡಿದ್ರೆ ಸರಿ, ಬಿಜೆಪಿಯಲ್ಲೇ ಒಂದು ಟೀಮ್ ವಿರೋಧ ಮಾಡ್ತಾ ಇರುವಂಥದ್ದು ಏನ್ ಸಂದೇಶ ಸರ್ ಇದು?
ಒಪ್ಪಂದ ಯಾರ್ದಿದೆ? ನಮ್ದಂತೂ ಇಲ್ಲ ಕಾಂಗ್ರೆಸ್ ಜೋಡ ಒಪ್ಪಂದ. ನಮ್ಮ ಮ್ಯಾಗ ಆರೋಪ ಮಾಡ್ತಾರೆ ಕೆಲವೊಂದು ಮಂದಿ, ಕಾಂಗ್ರೆಸ್ಸಿನ ಇವರು ಒಪ್ಪಂದ ಅದಾವ, ಇವರು ಕಾಂಗ್ರೆಸ್ ಏಜೆಂಟ್ ಅಂತಾರೆ. ಈ ಹೋರಾಟ ಮಾಡೋದಕ್ಕೆ ವಿರೋಧ ಮಾಡ್ತಾರಂದ್ರೆ ಏನರ್ಥ? ಇದನ್ನು ಒಪ್ಪಂದ ಯಾರ್ದಿದೆ? ನಾ ಯತ್ನಾಳ್ದಿದ್ಯೋ, ಯಾವ ಯಾರು ನನ್ನ ಟೀಕೆ ಮಾಡ್ತಾರೆ ಅವ್ರದ್ದಿದೆಯೋ ನನಗೆ ಗೊತ್ತಿಲ್ಲ.
ಯತ್ನಾಳ್ ಅವರು ದಿನ ಬೆಳಗಾದ್ರೆ ತಂದೆ ಮಕ್ಕಳನ್ನ ಟೀಕೆ ಮಾಡ್ತಾ ಇದ್ದಾರೆ ವಕ್ಫ್ ಹೋರಾಟದ ವಿಚಾರದಲ್ಲಿ ಅನ್ನುವಂಥದ್ದು ಕೂಡ ಚರ್ಚೆಗೆ ಬರ್ತಾ ಇದೆ.
ನಾವೇನು ಇದರಲ್ಲಿ ಟೀಕೆನೇ ಮಾಡಿಲ್ಲ ಅವ್ರನ್ನ. ತಂದೆ ಮಕ್ಕಳ ಬಗ್ಗೆ ಪ್ರಶ್ನೆ ನಾವೆಲ್ಲ ಸಾರ್ವಜನಿಕ ಕ್ಲಿಪ್ಪಿಂಗ್ ತೆಗೆದು ನೋಡ್ರಿ ನೀವು. ನಾವು ವಕಫ್ ಬಗ್ಗೆ ಹೇಳ್ತಾ ಇದ್ದೀವಿ, ದ ಹಿಂದೂಗಳು ಒಂದಾಗ್ಬೇಕಂತ ಹೇಳ್ತಾ ಇದ್ದೀವಿ, ನಮ್ಮ ಆಸ್ತಿ ಉಳಿಬೇಕಂತ ಹೇಳ್ತಾ ಇದ್ದೀವಿ ಹೊರತು ನಾವು ಯಾವುದೇ ಒಂದು ವೈಯಕ್ತಿಕವಾಗಿ ಯಡಿಯೂರಪ್ಪನವ್ರ ಭ್ರಷ್ಟಾಚಾರ ಬಗ್ಗೆ ಮಾತಾಡಿಲ್ಲ, ಯಡಿಯೂರಪ್ಪನವ್ರ ಪೋಕ್ಸೋ ಬಗ್ಗೆ ನಾವು ಮಾತಾಡ್ತಾ ಇಲ್ಲ, ನಾವು ಎದ್ರ ಬಗ್ಗೆನೂ ಮಾತಾಡ್ತಾ ಇಲ್ಲ. ಪಾಪ ಅವರು ತಪ್ಪು ತಿಳ್ಕೊಂಡ್ರು, ವಿಜಯೇಂದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ವಿಜಯೇಂದ್ರ ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಅವರೇ ಹೇಳಿದ್ದಾರೆ ಮೊನ್ನೆ ಉಪಚುನಾವಣೆ ನಾವು ಸೀರಿಯಸ್ ತೊಗೊಂಡಿಲ್ಲ ಮತ್ತು ಅವ್ರು ಹೇಳಿದ ಮ್ಯಾಗ ಮತ್ತು ನಾವು ಯಾಕೆ ಮಾತಾಡ್ಬೇಕು? ಏನು ನೋಡ್ರಿ, ನಮ್ಗೆ ದೆಹಲಿಯಲ್ಲಿ ಕರ್ನಾಟಕ ಇರಲಿ, ಇದು ಒಳ್ಳೆಯದಿದೆ ಅಂತ ಹೇಳಿ ಅವರು ನಮಗೆ ಈಗ ಇಷ್ಟು ಮಾಡಿದ್ರು ನಮ್ಗೆ ಯಾವುದೇ ರೀತಿ ತಡೆ ಹಿಡ್ದಿಲ್ಲ ಅಂದ್ರೆ ಅರ್ಥ ಅವರು ನಮ್ಗೆ ಆಶೀರ್ವಾದ ಇದೆ ಅಂತ ನಾವು ತಿಳ್ಕೊಂಡ್ವಿ. ಏನು ನೋಡ್ರಿ, ನಮ್ಗೆ ದೆಹಲಿಯಲ್ಲಿ ಕರ್ನಾಟಕ ಇರಲಿ, ಇದು ಒಳ್ಳೆಯದಿದೆ ಅಂತ ಹೇಳಿ ಅವರು ನಮಗೆ ಈಗ ಇಷ್ಟು ಮಾಡಿದ್ರು ನಮ್ಗೆ ಯಾವುದೇ ರೀತಿ ತಡೆ ಹಿಡ್ದಿಲ್ಲ ಅಂದ್ರೆ ಅರ್ಥ ಅವರು ನಮ್ಗೆ ಆಶೀರ್ವಾದ ಇದೆ ಅಂತ ನಾವು ತಿಳ್ಕೊಂಡು. ಸಾವಿರ ಮಂದಿ
ನಿಮ್ಮ ನಿಮ್ಮ ಮೇಲೆ ಶಿಸ್ತು ಕ್ರಮ ತಗೊಳ್ಳಿ ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ.
ಉಗ್ರ ಕ್ರಮ ಕೈಗೊಳ್ಳಕ್ಕೆ ನಂದೇನು ತಕರಾರಿಲ್ಲ. ಅವ್ರ ಬಗ್ಗೆ ಈ ಅವ್ರ ಹಿಂದಿರೋರ ಬಗ್ಗೆ ಒಂದು ಬ ತುಟ್ಟಕ್ಕೆ ಪಿಟ್ಟಕ್ಕೆ ನನಗೆ ಗುರ್ತದ. ಅವ್ರ ಬಗ್ಗೆ ಮಾತಾಡಿದ್ರೆ ಇಶ್ಯೂ ಡೈವರ್ಟ್ ಮಾಡ್ಬೇಕತ್ತಾರೆ. ನಾವು ವಕಫ್ ಹೋರಾಟ ಇದು ಅಟ್ಟೆ. ನಮ್ಮ ವಕಫ್ ಹೋರಾಟ
ಅಂದ್ರೆ ನಿಮ್ಮವರೇ ನಿಮ್ಮನ್ನು ಕೆನಕಾಗತ್ತಾರೆ.
ಅದು ಏನಾರು ಮಾಡಲ್ಲ. ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಯಾರ್ಯಾರು?
ಇವತ್ತು ನ್ಯಾಷನಲ್ ಫಿಗರ್ ನಾನು ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ.
ಇದಿಷ್ಟು ಬಸನಗೌಡ ಯತ್ನಾಳ್ ಅವ್ರ ಮಾತು. ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, ಟಿವಿ ನೈನ್, ಬೆಳಗಾವಿ.
ಇನ್ನು ಇವತ್ತು ಬೆಳಗ್ಗೆ B S Y and team ಏನು ಬಿ ಎಸ್ ಅವರ ಮನೆಗೆ ರೇಣುಕಾಚಾರ್ಯ ಅಂಡ್ ಟೀಮ್ ಅಲ್ಲಿ ಹೋಗಿತ್ತು ಬಿ ಎಸ್ ಅವರನ್ನ ಭೇಟಿ ಆಗೋಕೆ.
ನಾನು ಹೇಳಕ್ ಬರಲಿ, ವಿನಾಕಾರಣ ಅವ್ರ ಹೆಸರು ಹೇಳಿ ಹೇಳಿ ನೀವೇ ಅವ್ರನ್ನ ಹೀರೋಗಳು ಮಾಡ್ತಾ ಇದ್ದೀರಿ.
ನಂತರ ರೇಣುಕಾಚಾರ್ಯ ಮಾತಾಡ್ತೀಯ.
ಸ್ವಯಂ ಘೋಷಿತ ನಾಯಕರು ಅವ್ರು ಯಾರು ಮಾತಾಡ್ತಾರಲ್ಲ, ಸ್ವಯಂ ಘೋಷಿತ ನಾಯಕರು ಅವ್ರು ಇರೋದೆಷ್ಟೇ, ನಾಲ್ಕು ನಾಲ್ಕೇ ಜನ ನೋಡಿ. ಐವತ್ತು ಜನ ಕಳೆದ ಹದಿನೈದು ನಮಗೆ ನಾವೇ ಯಡಿಯೂರಪ್ಪನವರು, ವಿಜೇಂದ್ರ ಯಾರು ಅವರನ್ನು ಕೇಳಿಲ್ಲ. ಇವತ್ತು ನಮಗೆ ಸಮಯ ಕೊಡಬೇಕು. ನಾವೆಲ್ಲ ಹಿರಿಯರು ಸೇರಿ ನಿನ್ನೆ ಮೊನ್ನೆ ಕಳೆದ ಹದಿನೈದು ದಿವಸದಿಂದ ಏನೇನೋ ರಾಜಕೀಯ ವಿದ್ಯಮಾನಗಳು ನಾವು ಹೋದಾಗ ಕಾರ್ಯಕರ್ತರ ಮುಖಂಡರು ಭಾವನೆಗಳು ಹೇಳಿದ್ರು. ಆ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕೆ ನಾವು ಬರ್ತೀವಿ ಅಂತ ಹೇಳಿದ್ವಿ, ಉಪಹಾರ ಮಾಡಿದ್ವಿ. ನಾವು ಹೇಳಿದ್ನಲ್ಲ, ಕುಂಟ ಕಲಂಗಡಿ ಹೊಲ ಕಾದಂಗೆ ಅಷ್ಟೇ. ಅವರು ಎದ್ದಾಳಲ್ಲ ಅಂತ ಹೇಳ್ತಾರೆ. ಎಲ್ಲಿದೆ ಶಕ್ತಿನೇ ಇಲ್ಲ ಅವರಿಗೆ, ಎಲ್ಲಿದೆ ಶಕ್ತಿ? ಇರೋದು ನಾಲ್ಕೇ ಜನ ನೋಡಿ. ನಮ್ಮ ರಾಜ್ಯದ ಅಧ್ಯಕ್ಷರು ಮತ್ತು ಯಡಿಯೂರಪ್ಪನವ್ರು ವಿನಂತಿ ಮಾಡಿದ್ವಿ, ನಮಗೆ ಮತ್ತೊಮ್ಮೆ ಸಮಯ ಕೊಡ್ತೀವಿ ಅಂತ ಹೇಳಿದರೆ ನಾವು ನಾಳೆ ಹತ್ತನೇ ತಾರೀಕು ಸಂಜೆ ಐದು ಗಂಟೆಗೆ ದಾವಣಗೆರೆಯಲ್ಲಿ ಸೇರ್ತೀವಿ. ಎಲ್ಲರೂ ಬರ್ತಾರೆ ಸಂಜೆ ಐದು ಆರು ಗಂಟೆ ದಾವಣಗೆರೆಗೆ. ಹನ್ನೊಂದನೇ ತಾರೀಕು ನಾವೆಲ್ಲ ಸುಮಾರು ಅರವತ್ತಕ್ಕೂ ಹೆಚ್ಚು ಜನ ಮಾಜಿ ಶಾಸಕರು ಮತ್ತು ಇನ್ನು ವಿಧಾನ ಪರಿಷತ್ ಮಾಜಿಗಳು ಆಹ್ವಾನ ಮಾಡ್ತೀವಿ. ಸುಮಾರು ಅರವತ್ತಕ್ಕೂ ಹೆಚ್ಚು ಜನ ನಾವು ದಾವಣಗೆರೆ ಸೇರ್ತಾ ಇದೀವಿ. ಅಂದು ನಿರ್ಣಯ ಮಾಡ್ತೀವಿ. ಉಚ್ಚಾಟನೆ ಮಾಡಿದ್ರೆ ಮುಂದೆ ಏನು ಮಾಡಬೇಕು, ಎಲ್ಲವೂ ಸರಿಯಾಗುತ್ತಂತ ರಾಜ್ಯದ ಅಧ್ಯಕ್ಷ ಯಡಿಯೂರಪ್ಪನವ್ರು ಹೇಳಿದರೆ ಹತ್ತನೇ ತಾರೀಕು ಆದ ನಂತರ ಡೆಲ್ಲಿಗೆ ಹೋಗ್ಬೇಕು, ಏನಾಗಬೇಕು ಎಲ್ಲವೂ ಚರ್ಚೆ ಮಾಡ್ತೀವಿ. ಒಂದೊಂದು ಅಲ್ಲ, ಒಂದು ನಿಮಿಷ, ಇನ್ನೊಂದು ಒಂದೊಂದು ನಿಮಿಷ. ಈಗ ನಿನ್ನೆ ನನ್ನ ಬಗ್ಗೆ ಪೇಪರ್ ಸಿಂಹ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೋತವರು, ತಿರಸ್ಕಾರ ಆದವರು ತಿಪ್ಪೆಗೆಸೆದ್ದಾರೆ, ಅವನು ತಿಪ್ಪೆ ಸಾರ್ ಬಗ್ಗೆ ಮಾತಾಡಿದಾರೆ. ಆಯ್ತಪ್ಪ, ಪೇಪರ್ ಸಿಂಹ ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ನಮಗೆ ಸಾಮರ್ಥ್ಯ ಇದೆ, ನಮ್ಮದೇ ಆದ ಸಂಘಟನೆ ಇದೆ, ನಮ್ಮ ವರಿಷ್ಠರು ಟಿಕೆಟ್ ಕೊಟ್ಟಿದ್ರು, ಯಾವುದೋ ಕಾರಣಕ್ಕೂ ಸೋತಿದ್ವಿ. ಒಳ ಮೀಸಲಾತಿ ಬೇರೆ ಬೇರೆ ತಪ್ಪುಗಳಿಂದ, ನಮ್ಮ ನಮ್ಮ ತಪ್ಪುಗಳಿಂದ ನಾವು ಸೋತಿರೋದು. ಏನು ಹೇಳ್ತೀನಿ, ನಮ್ಮನ್ನು ಜನ ಸೋಲ್ಸಿಲ್ಲ, ನಮ್ಮನ್ನು ಜನ ತಿರಸ್ಕಾರ ಮಾಡಿಲ್ಲ, ನಮ್ಮನ್ನು ತಿಪ್ಪೆಗೆಸದಿಲ್ಲ. ನಾವು ಇವತ್ತು ರಾಜಕೀಯವಾಗಿ ಸಕ್ರಿಯವಾಗಿದ್ದೀವಿ. ನಾವು ಸೋತವ್ರು ಅಂದ ತಕ್ಷಣ ರಾಜಕೀಯ ಮುಗಿದೋಗಿದ್ದ? ನಮಗೆಲ್ಲ ಸಾಮರ್ಥ್ಯ ಇದೆ, ಜನ ಇವತ್ತು ನಮ್ಮನ್ನು ಇಷ್ಟಪಡ್ತಾರೆ. ಆದರೆ ನಿಮ್ಮಂಗೆ ಪೇಪರ್ ಸಿಂಹ ಅಲ್ಲ. ನಾನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ, ಮೈಸೂರು ಕೊಡಗು ಎರಡು ಜಿಲ್ಲೆಗಳ ಲೋಕಸಭಾ ಸದಸ್ಯರಿಗೆ ಎರಡು ಅವಧಿ. ನೀವು ಭಾರತೀಯ ಜನತಾ ಪಾರ್ಟಿಯ ಬಾವುಟವನ್ನು ಎಷ್ಟು ಬೂತ್ಗಳಲ್ಲಿ ಕಟ್ಟಿದ್ರಿ, ಎಷ್ಟು ಸಮಯವನ್ನು ಕಾರ್ಯಕರ್ತರು ಮುಖಂಡರಿಗೆ ಕೊಟ್ಟಿದ್ರಿ, ಎಷ್ಟು ಜನ ಗ್ರಾಮ ಪಂಚಾಯಿತಿ ಸದಸ್ಯರನ್ನ ಆಯ್ಕೆ ಆಯ್ಕೆ ಮಾಡಿದ್ರಿ, ಅವ್ರಿಗೆ ಬೆಂಬಲ ಕೊಟ್ಟಿದ್ರಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಮಹಾನಗರ ಪಾಲಿಕೆಯಲ್ಲಿ ಎಷ್ಟು ಜನರು ಗೆಲ್ಸಿದ್ರಿ? ಗೆಲ್ಸಿದ್ರ್ಯಾ? ಇಲ್ಲ, ಒಂದೂ ಗೆಲ್ಸಿಲ್ಲ. ಮತ್ತು ಎರಡು ಲೋ ನೋಡಿ, ಎರಡು ಲೋ ಏನು ವಿಧಾನಸಭೆ ಎರಡು ಜಿಲ್ಲೆಗಳಲ್ಲಿ ನಮ್ಮ ನಾಗೇಂದ್ರ ಇರ್ಬೋದು, ಅಲ್ಲಿ ಎಲ್ಲರೂ ನಮ್ಮ ಹರ್ಷ ಇರ್ಬೋದು, ಅವರ ಸಾಮರ್ಥ್ಯ ಮೇಲೆ ಗೆದ್ದಿದ್ದಾರೆ, ಇವರಿಂದ ಗೆದ್ದಿಲ್ಲ. ಆದರೆ ನಿನಗೆ ಭಾರಿ ಸಾಮರ್ಥ್ಯ ಐತೆ ಅಂತ ಹೇಳ್ತಿಲ್ಲಪ್ಪ. ಮೊನ್ನೆ ನಡೆದಂಥ ವಿಧಾನಸಭೆ ಚುನಾವಣೆಯಲ್ಲಿ ಯಾಕೆ ಅಲ್ಲಲ್ಲ ಲೋ ಇವ್ರನ್ನ ಮೊನ್ನೆ ನಡೆದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ನಿನಗೆ ಸಾಮರ್ಥ್ಯ ಇದ್ದರೆ ಇವ್ರನ್ನ ಯಾಕೆ ಗೆಲ್ಲಿಸಲಿಲ್ಲ? ನಮ್ಮನ್ನು ತಿಪ್ಪೇಸಿದ್ದಂತರ ನಿನಗೆ ಟಿಕೆಟ್ ಕೊಡಬಾರ್ದಂತಂದು ಯಾರ್ಯಾರು ಪತ್ರ ಬರ್ತಾರೆ ವರಿಷ್ಠರಿಗೆಲ್ಲ ಗೊತ್ತಿದೆ, ಕೊಡಬಾರ್ದಂತೂ ಪತ್ರ ಬರ್ತಾರೆ. ನೀನು ಟಿಕೆಟೇ ಕೊಡಲಿಲ್ಲ. ನಿನ್ನ ತಗೊಂಡು ಹೋಗಿ ಈ ಕೊಚ್ಚೆ ಇರುತ್ತಲ್ಲ, ಕೊಚ್ಚೆ ಡಸ್ಟ್ಬಿನ್ನಿಗೆ ಎಸೆದ್ದಾರೆ. ಡಸ್ಟ್ಬಿನ್ನಿಗೆ ಎಸೆದ್ರ ಬಗ್ಗೆ ನಿಮಗೆ ಸಾಮರ್ಥ್ಯ ಇಲ್ಲ, ನಿನ್ನ ಬಗ್ಗೆ ಯಾಕೆ ಮಾತಾಡಕಪ್ಪ ಪೇಪರ್ ಸಿಂಹ? ಸುಮ್ಮನೆ ಹುಲಿ ಬಂತು ಹುಲಿ ಅಂತ ಇವ್ರು ಹೇಳಿಕೆ ಅಂತಾರೆ. ಇವರೆಲ್ಲ ಸ್ವಯಂ ಘೋಷಿತ ನಾಯಕರು, ಮೂರು ಮತ್ತೊಂದು ಜನ ಆದರೆ ಇಂಥವ್ರನ್ನ ಎಸೆದು ಬಿಡ್ತಾರೆ. ಹಾಗಾಗಿ ಅವ್ರಿಗೆ ಯಾವ ಸಾಮರ್ಥ್ಯ ಇಲ್ಲ. ನಾವೆಲ್ಲರೂ ಯಡಿಯೂರಪ್ಪನವರಿಗೆ ವಿಜಯೇಂದ್ರ ವಿನಂತಿ ಮಾಡಿ ಸಂಘಟನೆ ಪಕ್ಷದ ಪರವಾಗಿ, ವಿರುದ್ಧವಾಗಿಲ್ಲ, ಸಂಘಟನೆ ನಮ್ಮನ್ನು ಜೋಡಣೆ ಮಾಡ್ಕೊಳ್ತೀವಿ. ಮೂರು ತಂಡಗಳಲ್ಲಿ ನಾವೆಲ್ಲರೂ ಅದೀವಿ. ಭಾರತೀಯ ಜನತಾ ಪಾರ್ಟಿ ಈ ರಾಜ್ಯದಲ್ಲಿ ವಿಜಯೇಂದ್ರ ಅವರ ಸಾರಥ್ಯದಲ್ಲಿ ನಾವೆಲ್ಲರೂ ನಿನ್ನೆ ಮೊನ್ನೆ ತೀರ್ಮಾನ ಮಾಡಿದ್ದು, ವಿಜಯೇಂದ್ರ ಅವರೇ ಅಧ್ಯಕ್ಷ ಮುಂದುವರಿತಾರೆ. ಮುಂದಿನ ವಿಧಾನಸಭೆ ಚುನಾವಣೆಗೆ ಅಧ್ಯಕ್ಷ ಮುಂದುವರಿಬೇಕು, ಪಕ್ಷ ಅಧಿಕಾರಕ್ಕೆ ಬರಬೇಕು. ಧನ್ಯವಾದಗಳು.
ಸೊ ರೇಣುಕಾಚಾರ್ಯ ಅವರ ಮಾತು ಬಿಜೆಪಿಯ ಒಳಜಗಳ ಎಷ್ಟು ಮಟ್ಟಿಗೆ ಬಂದಿದೆ ಅಂತಂದ್ರೆ ಪೇಪರ್ ಸಿಂಹ ಅಂತ ತಮ್ಮದೇ ಬಿಜೆಪಿ ನಾಯಕರೇ ಹೇಳುವಂತ ಪರಿಸ್ಥಿತಿ.